ಸ್ವಚ್ಛ ಕಾವೇರಿಗಾಗಿ 15ನೇ ವರ್ಷದ ಕಾವೇರಿ ಜಾಗೃತಿ ರಥಯಾತ್ರೆಗೆ ತಲಕಾವೇರಿ ಕ್ಷೇತ್ರದಲ್ಲಿ ಚಾಲನೆ ನೀಡಲಾಯಿತು. ಕಾವೇರಿ ನದಿ ಸ್ವಚ್ಛತಾ ಆಂದೋಲನ ಮತ್ತು ಅಖಿಲ ಭಾರತೀಯ ಸನ್ಯಾಸಿ ಸಂಘ ಆಶ್ರಯದಲ್ಲಿ Kaveri River Water Protection Trust, Kaveri River Seva Trust ಹಾಗೂ ನಮಾಮಿ ಕಾವೇರಿ ಸಹಯೋಗದೊಂದಿಗೆ ತಲಕಾವೇರಿಯಿಂದ ಪುಂಪ್ಹಾರ್ವರೆಗೆ 3 ವಾರಗಳ ಕಾಲ ನಡೆಯಲಿರುವ ಯಾತ್ರೆಗೆ ತಲಕಾವೇರಿ ಕ್ಷೇತ್ರದಲ್ಲಿ ಬೆಂಗಳೂರು ಕೈಲಾಸ ಆಶ್ರಮದ ಜಗದ್ಗುರು ಜಯೇಂದ್ರಪುರಿ ಸ್ವಾಮೀಜಿಯವರು ಚಾಲನೆ ನೀಡಿದರು.
ಜೈ ಮಾತಾ ಕಾವೇರಿ ಮಾತಾ, ಕಾವೇರಿ ಮಾತಾ, ಜೈ ಜೈ ಮಾತಾ ಕಾವೇರಿ ಮಾತಾ, ಕಾವೇರಿ ಮಾತಾ, ಜೈ ಜೈ ಮಾತಾ ಕಾವೇರಿ ಮಾತಾ, ಜೈ ಜೈ ಮಾತಾ ಕಾವೇರಿ ಮಾತಾ, ಜೈ ಜೈ ಮಾತಾ, ಕಾವೇರಿ ಮಾತಾ,
ಜೈ ಜೈ ಮಾತಾ, ಕಾವೇರಿ ಮಾತಾ, ಜೈ ಜೈ ಮಾತಾ, ಕಾವೇರಿ ಮಾತಾ,
ಕಾವೇರಿ ಮಾತಾ,
ಜೈ ಜೈ ಮಾತಾ, ಕಾವೇರಿ ಮಾತಾ, ಕಾವೇರಿ ಮಾತಾ,
ಜೈ ಜೈ ಮಾತಾ, ಕಾವೇರಿ ಮಾತಾ ಕಿ
ಜೈ ಜೈ ಮಾತಾ ಜೈ ಜೈ ಮಾತಾ, ಜೈ ಜೈ ಮಾತಾ, ಕಾವೇರಿ ಮಾತಾ,
ಕಾವೇರಿ ಮಾತಾ, ಕಾವೇರಿ ಮಾತಾ, ಕಾವೇರಿ ಮಾತಾ, ಜೈ ಜೈ ಮಾತಾ ಕಾವೇರಿ ಮಾತಾ.
சன்னியாசிகள் சங்கத்தின் சார்பாக காவிரி நதிநீர் பாதுகாப்பு அறக்கட்டளையினுடைய இணைந்து 15வது ஆண்டாக காவேரி துலா தீர்த்த யாத்திரை இன்று தலைக்காவிரியிலிருந்து பெங்களூர் கைலாச ஆசிரமத்தினுடைய மடாதிபதி சுவாமிஜி ஜெயந்திபுரி அவர்களால் துவக்கி வைக்கப்பட்டிருக்கிறது. இந்த யாத்திரை 11 ஆண்டுகளுக்கு முன்பு சுவாமிஜி ராமானந்த மகாராஜ் அவர்கள் துவக்கி வைத்த இந்த யாத்திரை 15 ஆண்டுகளாக நிறைவாக கர்நாடகா, ஆந்திரா மக்கள் மத்தியில் காவேரி நதியினை தூய்மையாக வைத்துக் கொள்ள வேண்டும், காவேரி அன்னையை வழிபாடு செய்ய வேண்டும், காவேரி அன்னைக்கு ஒவ்வொரு பௌர்ணமியிலும் அமாவாசை திருநாட்களில் ஆரத்தி எடுத்து வழிபாடு செய்ய வேண்டும் என்ற புனிதமான ஒரு காரியத்தை கடந்த 15 ஆண்டுகளாக சுவாமிஜி தலைமையில் தமிழ்நாடு காவேரி யாத்திரையினுடைய தொடர் நிகழ்வாக நடத்தக்கூடிய பக்தர்களால் நிறைவாக செய்யப்பட்டு வருகிறது. இந்த ஆண்டு இன்று துவக்கப்பட்ட இந்த துவக்க விழா 24 நாட்கள் 16/11-25இல் பூம்புகாரில் தலைக்காவிரியிலிருந்து கொண்டு வரப்பட்ட புனித கலசங்கள் கடலில் சங்கமமாகக்கூடிய ஒரு நிகழ்வு நடைபெற இருக்கிறது. இந்த நிகழ்வில் கலந்து கொள்ள வருகை தந்திருக்கக்கூடிய
ಈ ಕಾರ್ಯಕ್ರಮದಲ್ಲಿ ಸಹಯೋಗವನ್ನು ನೀಡಿದ್ದಾರೆ ಅಜ್ಜನಿಕಂಡ ಶ್ರೀ ಮಹೇಶ್ ನಾಚಯ್ಯ ಅವರು. ಈಗ ಎಲ್ಲರ ಪರವಾಗಿ ಈ ಅಖಿಲ ಭಾರತ ಸನ್ಯಾಸಿ ಸಂಘ ಮತ್ತು ಕಾವೇರಿ ನದಿ ಪವಿತ್ರ ಆಂದೋಲನಾ ಸಮಿತಿಯ ಸಹಯೋಗದಲ್ಲಿ ಎಲ್ಲ ಸಂತರ ಮಾರ್ಗದರ್ಶನದಲ್ಲಿ ನಡೆಯತಕ್ಕಂಥ ಯಾತ್ರೆಯ ವೇಳೆ ಶುಭ ಕೋರಿ ಎರಡು ಆಶಯ ನುಡಿಗಳನ್ನು ಆಡಬೇಕು ಅಂತ ಕೇಳಿಕೊಂಡು.
ನಮಸ್ಕಾರ. ಅತೀವ ಸಂತೋಷವಾಗ್ತಾ ಇದೆ. ಇವತ್ತಿನ ದಿವಸ ನಾವು ಈ ಒಂದು 15ನೇ ವರ್ಷದ ಏನು ಕಾವೇರಿ ನದಿ ಸ್ವಚ್ಛತಾ ಆಂದೋಲನವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದಕ್ಕೆ ನಾನು ಇವತ್ತು ಒಂದು ಅತಿಥಿಯಾಗಿ ಇಲ್ಲಿ ಪಾಲ್ಗೊಳ್ಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತಾ ಇದೆ. ಇದೊಂದು ಪುಣ್ಯ, ಒಂದು ಭಾಗ್ಯ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ಈ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಕಳೆದ 15 ವರ್ಷದ ಹಿಂದೆ ಏನು ನಮ್ಮ ಶ್ರೀ ಚಂದ್ರಮೋಹನ್ ಅವರು ಇಂಥ ಒಂದು ಪುಣ್ಯ ಕಾರ್ಯಕ್ಕೆ ಚಾಲನೆ ನೀಡಿ ಇವತ್ತು ಅದು ದಾಪುಗಾಲು ಹಾಕುತ್ತಾ ನಮ್ಮ ತಲಕಾವೇರಿಯಿಂದ ಪೂಂಪುಹಾರ್ ತಮಿಳುನಾಡಿನವರೆಗೆ ನಮ್ಮ ಸ್ವಚ್ಛತಾ ಆಂದೋಲನ ಅಂದರೆ ನದಿ ತಟದ ತೀರದ ಸ್ವಚ್ಛತೆಯನ್ನು ಕಾಪಾಡಿಕೊಂಡು ಹೋಗಬೇಕು. ನದಿ ತೀರ ಸ್ವಚ್ಛತೆಯಿಂದಿದ್ದರೆ ನಾವು ಏನು ಹೇಳ್ತಾ ಇದ್ದೀವಿ, ನಮ್ಮ ಕಾವೇರಿ ಇರ್ಬೋದು, ಗಂಗೆ ಇರ್ಬೋದು, ಯಮುನೆ ಇರ್ಬೋದು, ತುಂಗೆ ಇರ್ಬೋದು, ಇವೆಲ್ಲ ಒಂದು ಜೀವನಾಡಿ, ಒಂದು ಜೀವ ನದಿ ಇದು. ಅದರ ಜೀವ ಇದ್ದರೆ ಮಾತ್ರ ಈ ಇಡೀ ಮನುಸಂಕುಲ ಈ ಭೂಮಿಯಲ್ಲಿ ಉಳ್ಕೊಳ್ಳಿಕ್ಕೆ ಸಾಧ್ಯ. ನಾವು ಹೇಗೆ ಪ್ರಾಣಿ, ಪಕ್ಷಿ, ಜನವಲಯ, ಮನುಕುಲ ಸ್ವಚ್ಛತೆಯನ್ನು ಕಾಪಾಡಲಿಕ್ಕೆ ಇಷ್ಟಪಡ್ತೀವಿ, ಹಾಗೇನೆ ನಮ್ಮ ಸಂಸ್ಕೃತಿ, ನಮ್ಮ ಈ ಏನು ಸ್ವಾಭಾವಿಕ ನೈಸರ್ಗಿಕ ನಿಸರ್ಗ ಇದೆ ಅಂತ ಅದನ್ನು ನಾವು ಸ್ವಚ್ಛತೆಯಿಂದ ಕಾಪಾಡಿಕೊಂಡು ಹೋಗಬೇಕು. ಹಾಗಾದರೆ ಮಾತ್ರ ನಮ್ಮ ಭೂಮಿ ಭರತಖಂಡ, ಮುಖ್ಯವಾಗಿ ಭರತಖಂಡ ಅಂದರೆ ಒಂದು ಬಹುಸಂಸ್ಕೃತಿಯ ರಾಷ್ಟ್ರ. ಈ ಒಂದು ರಾಷ್ಟ್ರದಲ್ಲಿ ನಾವು ವೈವಿಧ್ಯತೆಯಿಂದ ನಾವು ಏಕತೆಯನ್ನು ಪಾಲನೆ ಮಾಡಿಕೊಂಡು ಎಲ್ಲರೂ ಸಮಾನರು, ಎಲ್ಲ ನಮ್ಮ ಭರತ ಭೂಮಿಯ ಈ ಭರತ ಖಂಡದ ಏನೊಂದು ಸಂಸ್ಕೃತಿ ಇದೆ ಅದನ್ನು ಉಳಿಸ್ಕೊಂಡು ಹೋಗಬೇಕು ಅಂತ ಹೇಳುವ ಒಂದು ಧ್ಯೇಯೋದ್ದೇಶದಿಂದ ನಮ್ಮ ಇಂಥ ಒಂದು ಕಾರ್ಯಕ್ರಮವನ್ನು ಅತಿ ವಿಜೃಂಭಣೆಯಿಂದ, ಅತಿ ಸಂತೋಷದಿಂದ ಹಾಗೂ ತಾಯಿ ಕಾವೇರಿಗೆ ಅರ್ಪಣೆ ಮಾಡಿ ಈ ಒಂದು ಕಾರ್ಯಕ್ರಮ.
ಕಾವೇರಿ ಮಾತಾ ಕಿ ಜೈ! ಕಾವೇರಿ ಮಾತಾ ಕಿ ಜೈ! ಕಾವೇರಿ ಮಾತಾ ಕಿ ಜೈ!
ನೋಡಿ, ಒದ್ದೆ ಬಟ್ಟೆಯಲ್ಲಿ ದಯವಿಟ್ಟು ಇಲ್ಲಿ ಬರಬೇಡಿ, ದಯವಿಟ್ಟು ಅಣ್ಣ, ಒದ್ದೆ ಬಟ್ಟೆಯಲ್ಲಿ ಇಲ್ಲಿ ಬರಬೇಡಿ.
ಈ ಯಾತ್ರೆ ಕಾವೇರಿ ರಥ, ದೇವಿ ಎಲ್ಲ ನದಿಗಳನ್ನು ಪ್ರತಿನಿಧಿಸುವ, ಎಲ್ಲ ನದಿಗಳನ್ನು, ಭಾರತದ ಎಲ್ಲ ಪುಣ್ಯ ನದಿಗಳನ್ನು ಪ್ರತಿನಿಧಿಸುವ ಸಪ್ತ ನದಿಗಳು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ. ಅದಾದ ನಂತರ ಗಂಗಾ ತುಂಗಾ ಚ ಭದ್ರಾ ದಿನಕರ ತನಯ ಗಂಡಕಿ ಸ್ವರ್ಣರೇಖಾ ಕಾವೇರಿ ತಾಮ್ರಪರ್ಣಿ ಶುಭಕರ ಸರಯು ಬಾಹುದಾ ನರ್ಮದಾ ಎಲ್ಲವನ್ನೂ ಪ್ರತಿನಿಧಿಸುತ್ತಾ ಪ್ರತಿ ವರ್ಷವೂ ಕೂಡ ತುಲಾ ಸಂಕ್ರಮಣದ ನಂತರ ಈ ಪುಣ್ಯಕ್ಷೇತ್ರದಿಂದ ದೇವಿ ಕಾವೇರಿ ಉದಿಸುವ ಜಾಗದಿಂದ ದೇವಿ ಕಾವೇರಿ ಹೋಗಿ ಸಮುದ್ರಕ್ಕೆ ಸೇರುವವರೆಗೂ ಈ ಸುಂದರವಾದ
ಇವರೆರಡು ಮಾತಾಡ್ತಾರೆ.